ಭ್ರಷ್ಟರ ಶಿರಸ್ಸನ್ನು ಚೆಂಡು ಹೊಡೆದು ಅಷ್ಟೈಶ್ವರ್ಯದಿಂದ ಮೆರೆಯುವನು. ಚತುರ್ದಶ ಭುವನಗಳನ್ನು ನನ್ನ ಅಂಕೆಯಲ್ಲಿಟ್ಟುಕೊಂಡು ಅಭಿನವ ಪರಮೇಶ್ವರಂತೆ ಕಂಗೊಳಿಸುತ್ತಿರುವ ನನ್ನ ಸಮಾನರು ಯಾರು ತಾನೇ ಇರುವರು?
ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದುರಿಲ್ಲ, ನಿನ್ನ ಸಾಹಸಕ್ಕೆ ಹೆಣೆಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಓಹೋ, ನಮ್ಮ ಪಾದದಡಿಯಲ್ಲಿ,
ಮೂರು ಲೋಕವು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ದೃಷ್ಟಿಯಲ್ಲಿ. ಹೌದು ಹೌದು.
ಸುರಲೋಕವೇ ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕು.
ದಿಕ್ಪಾಲಕರು ನಮ್ಮ ಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮ ಮನೆಯ ದ್ವಾರಪಾಲಕರು. ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದ ಅಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಯಾದರಿ ಪೂಜಿಸಬೇಕು.
ಎದುರಿ ಪೂಜಿಸಬೇಕು. ಎದುರಿ ಪೂಜಿಸಬೇಕು.
ಅಪ್ಪಣೆ ಕೊಡಣ್ಣ, ನನ್ನ ಪ್ರಾಣವನ್ನಾದರೂ ಕೊಟ್ಟು ಈ ಕಾರ್ಯವನ್ನು ಸಾಧಿಸಬೇಕು.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಯಾವುದು ನನಗೆ ಹೆಚ್ಚಲ್ಲ. ಅವೆಲ್ಲವೂ ಕೂಡ ಸಮಾನ. ನೀನೊಬ್ಬನಿದ್ದರೆ ನನಗೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ.
ಏ ಕಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆಯೇ? ಸೃಷ್ಟಿಯ ಯಾವ ಶಕ್ತಿಯ ಎದುರಾಗಲಿ ಒತ್ತಡಿಸುವ ದಿಟ್ಟತನವಿದೆ ನನ್ನಲ್ಲಿ.
ಅದನ್ನು ನಾನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ವೃತ್ತರನ್ನೇ ನಡಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸಾಹದಿಂದ ಕುದಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ.
ಮಾನಿಟರ್ ಕಡಿಮೆ ಮಾಡಿ. ಹಿರಣ್ಯಾಕ್ಷನ್ ಸೌಂಡ್ ಜಾಸ್ತಿ ಇದೆ.
ಅಪ್ಪಣೆ ಕೊಡೋಣ.
ಸೌಂಡ್ ಕೊಡಿ ಸರ್.
ಸೆರೆ ಹಿಡಿವೆ,
ಮಾನಿಟರ್ ಕಡಿಮೆ ಮಾಡಿ.
ದಿಕ್ಪಾಲಕರನ್ನ ಸೆಳೆದು ಬರುವೆ, ಭೂಲೋಕವನ್ನೇ ಜಯಿಸಿ ಬರುವೆ. ಶೋಣಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ, ಅನುಗ್ರಹಿಸೋ ಅಗ್ರಜ.
ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ದಾನವ ವೈರಿಗಳು ಯಾರೂ ಆಗಲಿ, ತಪ್ಪು ಮಾಡಲಿ ಮಾಡದಿರಲಿ, ಒಪ್ಪಲಿ ಒಪ್ಪದಿರಲಿ, ಕಾಣಿಸು, ಪೀಡಿಸು, ಉನ್ನತರಾದವನನ್ನು ಸಮ್ಮಾನಿಸು.
ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಆಕ್ರೋಶವು ನನ್ನ ಎದೆಯೊಳಗೆ. ಬಿಡಲಾರೆ, ಬಿಡಲಾರೆ ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ.
ಸಹೋದರ ಹಿರಣ್ಯಾಕ್ಷ, ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.